ನಮಸ್ಕಾರ. ನಿಮ್ಮನ್ನ ಯಾರಾದರೂ ತುಂಬಾನೇ ಚೆನ್ನಾಗಿ ಮಾತಾಡಿಸಿ ಇದ್ದಕ್ಕಿದ್ದಂಗೆ ನಿಮ್ಮ ಹತ್ರ ಮಾತಾಡೋದನ್ನ ನಿಲ್ಲಿಸ್ಬಿಟ್ರ? ಒಂದು ಕಾಲದಲ್ಲಿ ನಿಮಗೆ ಆ ವ್ಯಕ್ತಿಗೆ ಅದ್ಭುತವಾದ ಒಂದು ರಿಲೇಶನ್ಶಿಪ್ ಇತ್ತು, ಇದ್ದಕ್ಕಿದ್ದ ಹಾಗೆ ಆ ವ್ಯಕ್ತಿ ನಿಮ್ಮನ್ನು ಬ್ಲಾಕ್ ಮಾಡಿದ್ದಾರೆ, ಏನು ಹೇಳ್ದೆ ಕೇಳದೆ ಬ್ಲಾಕ್ ಮಾಡಿರ್ತಾರೆ. ಅಥವಾ ಯಾವುದೋ ಒಂದು ನಿಮಗೆ ಟೈಮ್ ಕೊಡ್ತಾ ಇರಲ್ಲ, ಅಥವಾ ಮುಂಚೆ ಇದ್ದ ಹಾಗೆ ಒಂದು ಗುಡ್ ಮಾರ್ನಿಂಗ್ ಆಗಲಿ, ಗುಡ್ ಈವ್ನಿಂಗ್ ಆಗಲಿ, ಗುಡ್ ನೈಟ್ ಆಗಲಿ, ಪದೇ ಪದೇ ಕಾಲ್ಸ್ ಆಗಿರ್ಬೋದು, ಎಲ್ಲವೂ ಕ್ರಮೇಣ ಕಡಿಮೆ ಆಗಿದೆ. ಆದರೆ ನಿಮಗೆ ನೀವು ಪ್ರಶ್ನೆ ಮಾಡ್ಕೋತಿದ್ರ, ಯಾಕೆ ನಾನೇನು ತಪ್ಪು ಮಾಡಿದೆ, ಯಾಕೆ ನಮ್ಮಿಬ್ಬರು ಸಂಬಂಧ ಹಾಳಾಗೋಯ್ತು, ಮತ್ತೆ ಹೋಗಿ ಅವರನ್ನು ಬೇಲಾಡೋದು, ದಯವಿಟ್ಟು ನನಗೆ ಟೈಮ್ ಕೊಡು, ಪ್ರೀತಿ ಕೊಡು ಅಂತ ಈ ಕೆಲಸವನ್ನು ಮಾಡ್ತಾ ಇದ್ದೀರಾ. ಹಾಗಿದ್ರೆ ನಿಮ್ಮಲ್ಲಿ ಏನೋ ತಪ್ಪಿದೆಯಾ ಅಥವಾ ಆ ವ್ಯಕ್ತಿ ತಪ್ಪಾ ಅಂತಂದರೆ ಆ ವ್ಯಕ್ತಿದೇ ತಪ್ಪು. ಹೌದು ನೋಡಿ, ಇದನ್ನ ಏನಂತಾರೆ ಅಂತ ಹೇಳಿದ್ರೆ ಸೈಕಾಲಜಿಲಿ Love Bombing ಅಂತಲೂ ಕರಿತೀವಿ. ಏನಂತ ಹೇಳಿದ್ರೆ ಇದ್ದಕ್ಕಿದ್ದ ಹಾಗೆ ಒಂದು ಆ ಪ್ರೀತಿ, ಆ ಕಂಫರ್ಟ್ ಝೋನ್ ತುಂಬಾನೇ ಮಾತಾಡ್ಬಿಡೋದು, ಚೆನ್ನಾಗಿ ಮಾತಾಡೋದು, ಇದ್ದಕ್ಕಿದ್ದ ಹಾಗೆ ವಿಡ್ರಾಲ್ ಮಾಡೋದು. ಇದು ಹೇಗಪ್ಪ ಅಂತ ಹೇಳಿದ್ರೆ ನಮಗೆ ಗೊತ್ತಿಲ್ಲಾರ್ದ ಹಾಗೆ ನಮಗೆ ಒಂದು ಅಡಿಕ್ಷನ್ ಅಥವಾ ಗ್ಯಾಂಬಲಿಂಗ್ ಥರ ಆಗೋಗುತ್ತೆ. ಯಾಕಂತ ಹೇಳಿದ್ರೆ ಆ ವ್ಯಕ್ತಿ ನಮಗೆ ಅಟೆನ್ಷನ್ ಕೊಟ್ಟಾಗ ಹಾ ನನ್ ಗೆದ್ದೆ ಅಂತ ಅನ್ಸುತ್ತೆ. ಯಾವಾಗ ಅವರು ವಿಡ್ರಾಲ್ ಮಾಡಿದಾಗ ತಿರ್ಗಾ ಮತ್ತೆ ಅವ್ರ ಹತ್ರ ಆ ಅಟೆನ್ಷನ್ ಗೆಲ್ಲಿಕ್ಕೆ ಅಥವಾ ಆ ಪ್ರೀತಿಯನ್ನ ಗೆಲ್ಲಿಕ್ಕೆ ಏನ್ ಮಾಡಬೇಕು, ಈ ಸದಾ ಇದೊಂದು ಅಬ್ಸೆಷನ್ ಆಗಿ ತಿರುಗ್ಬಿಡುತ್ತೆ. ಇದನ್ನ ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ Love Bombing ಅಂತ. ಆದ್ರೆ ಇದರಿಂದೆಲ್ಲ ಹೇಗೆ ಆಚೆ ಬರೋದು, ಯಾಕೆ ಆ ವ್ಯಕ್ತಿ ಹೀಗೆ ಮಾಡ್ತಾ ಇದ್ದಾರೆ, ಅವರು ಮಾಡ್ತಾ ಇರೋದ್ರಿಂದ ನನ್ನ ಕಾನ್ಫಿಡೆನ್ಸ್ ಯಾಕೆ ಕುಗ್ತಾ ಇದೆ, ಇದರಿಂದ ಹೇಗಪ್ಪ ಆಚೆ ಬರೋದು ಅಂತ ಹೇಳಿದ್ರೆ ಇವತ್ತಿನ ಟಾಪಿಕಲ್ಲಿ ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಮೊದಲನೇದಾಗಿ ನಿಮ್ದು ಏನು ತಪ್ಪಿಲ್ಲ ನೋಡಿ, ಯಾರಿಗೇ ಆಗ್ಲಿ ನಮ್ಮ ವ್ಯಾಲ್ಯೂವನ್ನು ನಾವು ತಿಳಿಸ್ಲಿಕ್ಕಾಗಲ್ಲ. ದಯವಿಟ್ಟು ನನ್ನನ್ನು ಅರ್ಥ ಮಾಡ್ಕೋ, ನನ್ನ ಪ್ರೀತಿ ಮಾಡು, ನಿನ್ಗೆ ಅರ್ಥ ಆಗಲ್ವಾ, ನಾನು ನೋಡೋಕೆ ಚೆನ್ನಾಗಿಲ್ವಾ, ನಾನು ಚೆನ್ನಾಗಿ ಅಡುಗೆ ಮಾಡಲ್ವಾ, ನಾನು ಚೆನ್ನಾಗಿಲ್ವಾ, ನಾನು ಚೆನ್ನಾಗಿ ಸಂಪಾದನೆ ಮಾಡಲ್ವಾ, ಹೀಗೆ ಎಲ್ಲವನ್ನೂ ಹೇಳಿದ್ರು ಕೂಡ ಯಾರಿಗೂ ನಮ್ಮ ಮೇಲೆ ಪ್ರೀತಿಯಾಗಲಿ ನಮ್ಮ ವ್ಯಾಲ್ಯೂವನ್ನು ನಾವು ಮಾತಾಡಿ ತಿಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಎದುರುಗಡೆ ಇರ್ತಕ್ಕಂತಹ ವ್ಯಕ್ತಿಗೆ ನಿಮ್ಮ ಬೆಲೆ ಅರ್ಥ ಆದಾಗ ಮಾತ್ರ ಆ ಸಂಬಂಧಕ್ಕೆ ಒಂದು ಅರ್ಥ ಇರುತ್ತೆ. ಯಾವತ್ತೂ ತಿಳ್ಕೊಳ್ಳಿ, ಪ್ರೀತಿಯನ್ನ ಯಾವತ್ತೂ ಬೇಡ್ಲಿಕ್ಕೆ ಹೋಗ್ಬೇಡಿ. ಯಾವಾಗ ನಾವು ಪ್ರೀತಿಯನ್ನ ಬೇಡ್ತಾ ಹೋಗ್ತೀವೋ ತುಂಬಾನೇ ಸಣ್ಣ ವ್ಯಕ್ತಿಯಾಗಿ ಕಾಣ್ತಾ ಹೋಗ್ತೀವಿ. ಆ ಪ್ರೀತಿ ಅಲ್ಲಿ ಎಲ್ಲಿ ಇರಲ್ವೋ ಅಲ್ಲಿ ನೀವು ಬೇಲಾಡಕ್ ಹೋಗ್ಬೇಡಿ. ಮೊದಲನೇದಾಗಿ ಒಂದೇನಂತ ಹೇಳಿದ್ರೆ, ಇಂತಹ ಸಂಬಂಧದಿಂದ ಮೊದಲನೇದಾಗಿ ನಿಮ್ಗೆ ಯಾವಾಗ ಆ ವ್ಯಕ್ತಿ ಏನು ಎಫರ್ಟ್ ಹಾಕ್ತಾ ಇಲ್ಲ, ನನಗೆ ಬೇಕಾದ ಅಟೆನ್ಷನ್ ಅನ್ನ ಕೊಡ್ತಾ ಇಲ್ಲ, ಬೇರ್ ಮಿನಿಮಮ್ಗೂ ನಾನು ಬೇಡಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸುಮ್ಮನೆ ಆಗ್ಬಿಡಿ. ಯಾವುದೇ ರೀತಿ ಎಫರ್ಟ್ ಮಾಡಕ್ ಹೋಗ್ಬೇಡಿ. ಅವ್ರು ಫೋನ್ ಮಾಡಿದಾಗ ಮಾತಾಡಿ, ಆಚೆ ಸಿಕ್ಕಬೇಕು ಅಂತ ಹೇಳಿದಾಗ ಮೀಟ್ ಮಾಡಿ, ಅದು ಬಿಟ್ಟು ನೀವು ಎಫರ್ಟ್ ಹಾಕೋದನ್ನ ನಿಲ್ಲಿಸ್ಬಿಡಿ. ನಿಮಗೆ ಫೋನ್ ಮಾಡಬೇಕು, ಏನಾಗ್ತಿದೆ ಅಂತ Anxiety ಆದರೆ ಕೈಗೊಂದು ರಬ್ಬರ್ ಬ್ಯಾಂಡನ್ನು ಕಟ್ಕೊಳ್ಳಿ. ಪ್ರತಿ ಸತಿ ನಿಮ್ಗೆ ಅವ್ರಿಗೆ ಫೋನ್ ಮಾಡಬೇಕು ಅಂತ ಹೇಳಿದಾಗ ನಿಮಗೆ ನೀವು ಆ ರಬ್ಬರ್ ಬ್ಯಾಂಡಲ್ಲಿ ಹೊಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ನಿಮಗೆ ಒಂದು ಅಟೆನ್ಷನ್ನ ಮೂಡಿಸ್ತಾ ಹೋಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಫ್ರೆಂಡ್ಸ್ ಹತ್ರ ಡಿಸ್ಕಸ್ ಮಾಡಿ, ನೋಡೆ ನಾನು ಯಾವುದೇ ಕಾರಣಕ್ಕೆ ಅಥವಾ ನೋಡೋ ನಾನು ಯಾವುದೇ ಕಾರಣಕ್ಕೆ ಅವಳಿಗೆ ಕಾಲ್ ಮಾಡಬೇಕು, ಅವನಿಗೆ ಕಾಲ್ ಮಾಡಬೇಕು ಅಂತ ಹೇಳಿದ್ರೆ ನೀನು ಪರ್ಮಿಷನ್ ತೊಗೊಂಡೇ ಮಾಡಬೇಕು, ಇಲ್ಲಂದಿದ್ರೆ ನಾನು ಮಾಡಲ್ಲ ಅಂತ. ಯಾಕಂತ ಹೇಳಿದ್ರೆ ಯಾರಾದರೂ ಪ್ರತಿ ಸತಿ ನಿಮ್ಗೆ ಎಚ್ಚರಿಸ್ತಾ ಇದ್ದಾಗ ನಿಮ್ಮ ಬೆಲೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಹಾಗಾಗಿ ಪ್ರತಿ ಸತಿ ನಿಮಗೆ ಆ ವ್ಯಕ್ತಿಗೆ ಫೋನ್ ಮಾಡಬೇಕು ಅಥವಾ ಹೋಗಬೇಕು ಅನ್ಸಿದಾಗ ಅಂತ ಅರ್ಥ ಮಾಡ್ಕೊಳ್ಳಿ. ಮತ್ತೆ ನಿಜವಾಗ್ಲೂ ಇನ್ನೊಂದು ಹೇಳ್ತೀನಿ ಆ ವ್ಯಕ್ತಿಯ ಸೈಕಾಲಜಿ ಬಗ್ಗೆ.
ನೋಡಿ, ಈ ಸೈಕೋಪಾತ್ಗಳಾಗಿರ್ಬೋದು, ನಾರ್ಸಿಸಿಸ್ಟ್ ಆಗಿರ್ಬೋದು, ಅವರೆಲ್ಲ ಸ್ಮಾಲ್ ಟೈಮ್ ಗ್ರಾಟಿಫಿಕೇಶನ್ ಅನ್ನು ನೋಡ್ತಾರೆ. ಈಗ ನಂಗೆ ಅದನ್ನು ಕೇಳಿದ್ರೇ ಸಿಟ್ಟು ಬರುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಒನ್ ನೈಟ್ ಸ್ಟ್ಯಾಂಡ್ ಅಂತ ಇರ್ಬೋದು, ಅಥವಾ ಯಾವುದೋ ಒಂದು ಫ್ರೆಂಡ್ಸ್ ವಿತ್ ಬೆನಿಫಿಟ್ಸ್ ಆಗಿರ್ಬೋದು, ಅಥವಾ ಮತ್ತೊಂದು ಮಗದೊಂದು ಆಗಿರ್ಬೋದು. ಮನುಷ್ಯನ ಮನುಷ್ಯತ್ವ ಕಳ್ಕೊಂಡು, ಮನುಷ್ಯನ ಬೇಸಿಕ್ ವ್ಯಾಲ್ಯೂವನ್ನು ಕಳ್ಕೊಂಡು ನಾವು ಎಲ್ಲಿಗೆ ಹೋಗ್ತಿದ್ದೀವೋ ನಮಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಮನುಷ್ಯನಿಗೆ ಎಮೋಷನ್ಸ್ ಅನ್ನೋದು ತುಂಬಾ ಮುಖ್ಯ. ಯಾಕಂತ ಹೇಳಿದ್ರೆ ಪ್ರಾಣಿಗಳು ಕೂಡ ತಮ್ಮ ಎಮೋಷನ್ಸನ್ನು ತೋರಿಸುತ್ತೆ. ಆದರೆ ಮನುಷ್ಯನಿಗೆ ವಾಕ್ಚಾತುರ್ಯ ಇದೆ, ತಮ್ಮ ಭಾವನೆಯನ್ನು ಹೇಳ್ಕೊಳ್ಬೋದು. ಆದರೆ ನಾವು ಭಾವನೆ ಇಲ್ಲದ ರೀತಿ ಬದಲಾಗ್ತಾ ಹೋಗ್ತಿದೀವಿ. ಒಬ್ಬ ಮನುಷ್ಯನಿಗೆ ಹರ್ಟ್ ಆಗುತ್ತೆ, ನಾನು ಆ ಪ್ರೀತಿಯಲ್ಲಿ ಆಟ ಆಡಬಾರ್ದು ಅನ್ನೋ ಬೇರ್ ಮಿನಿಮಮ್ ಕಾಮನ್ ಸೆನ್ಸು ಇಲ್ಲದೆ ಅಥವಾ ಮನುಷ್ಯತ್ವವನ್ನೇ ಕಳ್ಕೊಂಡಿರೋರ್ ಜೊತೆ ಖಂಡಿತವಾಗ್ಲೂ ನೀವಿರ್ಬೇಕಾ? ನಿಮಗೆ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ನಿಮ್ಮನ್ನ ನಿಮ್ಮ ಮಕ್ಕಳು ಆ ರೀತಿಯಲ್ಲಿದ್ದಿದ್ದ ಅಥವಾ ನಿಮ್ಮ ಸ್ಥಾನದಲ್ಲಿ ಬೇರೆ ನಿಮ್ಮ ಫ್ರೆಂಡ್ಸ್ ಇದ್ದಿದ್ರೆ ಅವರನ್ನ ಇಂತಹ ಸಂಬಂಧದಲ್ಲಿ ಇರ್ಲಿಕ್ಕೆ ಬಿಡ್ತಿದ್ರಾ? ಮತ್ತೆ ನಿಮ್ಮನ್ನ ನೀವು ಯಾಕೆ ಇಂಥ ಸಂಬಂಧದಲ್ಲಿ ಇಟ್ಕೋಬೇಕು ಅಂತೀರಾ? ಅಥವಾ ನಿಮ್ಮ ಎಲ್ಲೋ ಏನಾಗುತ್ತೆ ಅಂತ ಹೇಳಿದ್ರೆ, ಯಾವಾಗ ಆ ವ್ಯಕ್ತಿ ಮಾತಾಡಲ್ವೋ ನಿಮ್ಮ ಜೊತೆ, ಕಮ್ಯುನಿಕೇಶನ್ ಮಾಡಲ್ವೋ, ಆ ಗ್ಯಾಪಿಂದ ಒಂದು ಅಬ್ಸೆಷನ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಏನಂತ ಹೇಳಿದ್ರೆ, ಆ ಸಂಬಂಧ ಹೀಗಿರ್ಬೋದಿತ್ತು, ಹಾಗಿರ್ಬೋದಿತ್ತು, ನಾನು ಈ ವ್ಯಕ್ತಿ ಜೊತೆ ಹೀಗೆ ಇರ್ಬೋದಿತ್ತು, ಹಾಗಿರ್ಬೋದಿತ್ತು ಅಂತ ನೀವೇ ಕನ್ಸ್ ಕಾಣ್ತಾ ಹೋಗ್ತಿರ್ತೀರಾ ಹೊರತು ಆ ವ್ಯಕ್ತಿ ಹೇಗಿದ್ದಾರೋ ಅದನ್ನ ಅಕ್ಸೆಪ್ಟ್ ಮಾಡ್ತಾ ಹೋಗಲ್ಲ, ರಿಯಾಲಿಟಿಗೆ ಬರಲ್ಲ. ಹಾಗಾಗಿ ಒಳ ಅರ್ಥವನ್ನ ಅರ್ಥ ಮಾಡ್ಕೊಳ್ಳಿ. ಅವರಿಗೆ ಬೇಕಾಗಿರುವ ಒಂದು ಬೇಸಿಕ್ ಸೌಜನ್ಯತೆ ಇಲ್ಲ. ನೀವು ಹೇಗೆ ನನ್ನನ್ನು ಪ್ರೀತಿಸೋರ್ನ ಜೊತೆ ಹೇಗೆ ನಡ್ಸ್ಕೋಬೇಕು ಅನ್ನೋ basic bare minimum common sense ಇಲ್ಲ ಅಂತ ಹೇಳಿದ್ರೆ, ಅಂಥ ವ್ಯಕ್ತಿಗೋಸ್ಕರ ನೀವು ಮೆಸೇಜಿಗಾಗಿ, ಕಾಲಿಗಾಗಿ ಅಥವಾ ಮೀಟಿಂಗಿಗಾಗಿ ಕಾಯೋದು ಅರ್ಥ ಇದೆಯಾ? ನಿಮ್ಮ ಬೆಲೆಯನ್ನು ತಿಳ್ಕೊಳ್ಳಿ, ನಿಮ್ಮ ಗೌರವವನ್ನು ತಿಳ್ಕೊಳ್ಳಿ, ನಿಮ್ಮ ಸೆಲ್ಫ್ ರೆಸ್ಪೆಕ್ಟಿಗಾಗಿ ಬದುಕಿ, ಇಂಥದ್ರಿಂದ ಆಚೆ ಬನ್ನಿ. ಯಾಕಂತ ಹೇಳಿದ್ರೆ ನಾನು ಹೇಳಿದೆ, ಓನ್ಲಿ ನಾರ್ಸಿಸ್ಟರ್ಸ್ ಅಥವಾ ಸೈಕೋಪಾತ್ಗಳ ಮಾತ್ರ ಇಂತಹ ಒಂದು ಸ್ಮಾಲ್ ಟೈಮ್ ಗ್ರಾಟಿಫಿಕೇಶನಿಗಾಗಿ ಒಳಗಾಗ್ತಾರೆ, ಇಂತಹ ಒಂದು ರಿಲೇಷನ್ಶಿಪ್ಗೆ ಒಳಗಾಗ್ತಾರೆ. ಅಂಥ ವ್ಯಕ್ತಿ ನಿಮಗೆ ಬೇಡ. ನಿಮಗೆ ಎಂಥವ್ರು ಬೇಕು ಅಂತ ಹೇಳಿದ್ರೆ ಕಂಪ್ಲೀಟಾಗಿ ನಿಮಗೆ ಡಿವೋಟೆಡ್ ಆಗಿರಬೇಕು, ನಿಮ್ಮ ಭಾವನೆಯನ್ನು ಅರ್ಥ ಮಾಡ್ಕೋಬೇಕು, ನಿಮಗೆ ಪ್ರೀತಿ ಕೊಡಬೇಕು, ನಿಮಗೆ ಮರ್ಯಾದೆ ಕೊಡಬೇಕು, ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋಂಥ ವ್ಯಕ್ತಿ ಜೊತೆ ಇದ್ದು ನಿಮ್ಮ ಒಂದು ಜೀವನವನ್ನು ನಡೆಸಬೇಕು. ಅದು ಬಿಟ್ಟು ಯಾವುದೋ ಒಂದು ಕ್ಷಣಿಕ ಸುಖಕ್ಕೆ, ಯಾವುದೋ ಒಂದು ಕ್ಷಣಿಕ ಅಬ್ಸೆಷನ್ನಿಗೆ ಇಂತಹ ರಿಲೇಷನ್ಶಿಪ್ಗೆ ಇಳಿಬೇಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.